ಎಲ್ರಿಗೂ ನಮಸ್ಕಾರ. ಇವತ್ತಿಲ್ಲಿ ನನ್ನ ಹುಟ್ಟುಹಬ್ಬದ ಸಂಭ್ರಮಕ್ಕೆ ನೀವೆಲ್ಲರೂ ಬಂದು ಇಷ್ಟರ ಮಟ್ಟಿಗೆ ಈ ಒಂದು ಸಂಭ್ರಮನ ಸಕ್ಸಸ್ಫುಲ್ಲಾಗಿ ಮಾಡಿದ್ರಿ. ನಿಮ್ಮೆಲ್ರಿಗೂ ಕೃತಜ್ಞತೆಗಳನ್ನ ಹೇಳ್ತೀನಿ. ಸೊ ಹಾಗೆ ಇವಾಗ ನಾನು ಏನು VT play ಮಾಡಿದ್ದೆ, ಅದರಲ್ಲಿ ನಮ್ಮ ಹಿರಿಯರು, ಪಾಸ್ಟ್ ಪ್ರೆಸಿಡೆಂಟ್ಸು ಎಲ್ಲರೂ ನನ್ನ ಬಗ್ಗೆ ಮಾತಾಡಿರೋದು ನನಗೆ ವಿಶೇಷವಾಗಿ ಇವತ್ತು ಸ್ಪೆಷಲ್ ಬರ್ಡೇ ಅಂತಲೇ ಹೇಳ್ಬೋದು. ತುಂಬ ಸಂತೋಷ ಆಯಿತು. ನಾನು ಆಲ್ಮೋಸ್ಟ್ ಇಂಡಸ್ಟ್ರಿಗೆ ಬಂದು 20 ಇಯರ್ಸ್ ಆಯಿತು. 20 ಇಯರ್ಸಿಂದ ಈ ಒಂದು ಜರ್ನಿ ನಡೀತಾ ಇದೆ. ಇವಾಗ ಈ ಒಂದು 3-4 ಇಯರ್ಸಿಂದ ಏನು ಹೊಸತನ ಅಂದರೆ, ಚೇಂಬರಲ್ಲಿ, ಪ್ರೊಡ್ಯೂಸರ್ ಅಸೋಸಿಯೇಷನಲ್ಲಿ ನಾನು ಆ್ಯಕ್ಟಿವ್ ಆಗಿರೋದು ಮತ್ತು ಎಲೆಕ್ಟೆಡ್ ಕಮಿಟಿ ಮೆಂಬರ್ ಆಗಿರೋದು, ಚಲನಚಿತ್ರ ವಾಣಿಜ್ಯ ಮಂಡಳಿನಲ್ಲಿ ನಿರಂತರವಾಗಿ ಗುರುತಿಸ್ಕೊಂಡು ಕೆಲಸ ಮಾಡ್ತಾ ಇರೋದು. ಸೊ ಎಲ್ಲರೂ ನನ್ನನ್ನು ಇಷ್ಟು ಪ್ರೀತಿಯಿಂದ ಇಷ್ಟು ಚೆನ್ನಾಗಿ ಬಂದು ಆಶಿಸಿದ್ರು ಇವತ್ತು. ಅದು ನನಗೆ ತುಂಬ ಸಂತೋಷ ಆಗಿದೆ. ಸಾರಾ ಗೋವಿಂದ್ ಸರ್ ಮಾತಾಡಿದ್ದಾಗಲಿ, KVK sir ಮಾತಾಡಿದ್ದಾರೆ, ಸಾಯಿ ಪ್ರಕಾಶ್ ಅವ್ರು ಮಾತಾಡಿದ್ದಾರೆ, ಉದಯ್ ಸರ್ ಅವರೆಲ್ಲ ಮಾತಾಡಿದ್ದು ನನ್ನ ಬಗ್ಗೆ ತುಂಬ ಹೆಮ್ಮೆ ಅನ್ನಿಸ್ತು ಮತ್ತು ಇನ್ನೂ ಜವಾಬ್ದಾರಿ ಜಾಸ್ತಿ ಅನ್ನಿಸ್ತು ನನಗೆ. ಇನ್ನು ನೆಕ್ಸ್ಟು ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಮತ್ತು ನಾನು ಬರೋವಂಥ ಸಿನಿಮಾಗಳಲ್ಲಿ ಏನಾದರೂ ಒಂದು ಸೋಷಿಯಲ್ ಮೆಸೇಜು ಅಥವಾ ಒಳ್ಳೆ ಕಂಟೆಂಟು ಈ ರೀತಿಯಾದಂಥ ಒಂದು ಥಾಟ್ ಇಟ್ಕೊಂಡು ಮಾಡಬೇಕು. ಹಾಗೆ ನಮ್ಮ ಇವಾಗೇನು ಸೈಮಾ ಬಗ್ಗೆ ಮಾತಾಡಿದ್ವಿ, ಈ ರೀತಿಯಾದಂಥ ಇಶ್ಯೂಗಳು ಬರಬಾರ್ದು. ವಾಣಿಜ್ಯ ಮಂಡಳಿನಲ್ಲಿ ನಾವು ಸರಿಯಾದ ರೀತಿಯಲ್ಲಿ ಕ್ರಮಗಳನ್ನ ತಗೊಂಡ್ರೆ ಆದಷ್ಟು ಇಂಥ ವಿಚಾರಗಳಲ್ಲೆಲ್ಲ ನಾವು ಎಚ್ಚೆತ್ಕೋಬೋದು. ನಮ್ಮ ನಿರ್ಮಾಪಕರಿಗಾಗಲಿ, ನಿರ್ದೇಶಕರಿಗೆ ಆಗಲಿ, ಅಥವಾ ನಮ್ಮ ಎಕ್ಸಿಬಿಟರ್ ಇದ್ದಾರೆ, ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ, ಇವ್ರಿಗೆಲ್ಲೂ ತೊಂದರೆ ಆಗದೇ ಇರೋ ರೀತಿಯಲ್ಲಿ kannada ಚಲನಚಿತ್ರರಂಗನ ಇನ್ನಷ್ಟು ಹೆಚ್ಚಿನ ಮಟ್ಟದಲ್ಲಿ ಎತ್ತರಕ್ಕೆ ಬೆಳೆಸೋ ರೀತಿಯಲ್ಲಿ ನಾವು ಆಲೋಚನೆಗಳನ್ನ ಮಾಡಿ ವಾಣಿಜ್ಯ ಮಂಡಳಿಯಲ್ಲಿ ಕೆಲಸ ಮಾಡಿದ್ರೆ ಇದೆಲ್ಲದಕ್ಕೂ ಒಂದು ಉತ್ತರ ಸಿಗತ್ತೆ ಅಂತ ನನಗನ್ಸುತ್ತೆ. ಹಾಗೂ ನನ್ನ ಕುಟುಂಬದವರಿಗೂ ಸಹ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ನಮ್ಮ ಹಸ್ಬೆಂಡ್ ಆಗಿರಲಿ, ನನ್ನ ಮಗ, ನಮ್ಮ ಬ್ರದರ್ಸ್ ಎಲ್ಲ ಬಂದಿದ್ದಾರೆ. ಎಲ್ರಿಗೂ ತುಂಬ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ರಿಗೂ ಅಷ್ಟೇ thank you, thank you so much. ಹಾಗೂ ನನ್ನ ಬೆಳೆಸಿದಂಥ ಎಲ್ಲ ಪ್ರೇಕ್ಷಕರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಇಷ್ಟು ದಿನ ನಾನು ಗ್ಯಾಪ್ ತೊಗೊಂಡಿದ್ದೆ, ಇನ್ನು ಮುಂದಕ್ಕೆ ಚಿತ್ರಗಳನ್ನ ಮಾಡ್ತೀನಿ. ಇಷ್ಟು ವರ್ಷ ನೀವೆಲ್ಲರೂ ನನ್ನನ್ನು ಹೇಗೆ ಆಶೀರ್ವದಿಸಿ ಪ್ರೋತ್ಸಾಹಿಸಿದ್ದೀರಾ, ಇನ್ನು ಮುಂದೆ ಸಹ ನನ್ನನ್ನು ಹೀಗೆ ಆಶೀರ್ವದಿಸಿ ಪ್ರೋತ್ಸಾಹಿಸಿ ಅಂತ ನಾನು ಕೇಳ್ಕೊತೀನಿ. ನಿಮ್ಮೆಲ್ರಿಗೂ ಧನ್ಯವಾದಗಳು. Thank you. Jai Hind, Jai Karnataka.